ವಾಟ್ಸಪ್ನಲ್ಲಿ ಸಂದೇಶಗಳನ್ನು ಕಳಿಸುವಂತಹ ಬೇರೆ ಬೇರೆ ವಿಧಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. ಮೊದಲನೇದಾಗಿ ಕೆಳಗಡೆ ಕಾಣುವಂತಹ ಪ್ಲಸ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಓಪನ್ ಆಗುತ್ತೆ. ತದನಂತರ ನೀವು ಯಾರಿಗೆ ಸಂದೇಶನ ಕಳಿಸ್ಬೇಕಂತಿದ್ದೀರೋ ಅವರ ಹೆಸರು ಮೇಲೆ ಕ್ಲಿಕ್ ಮಾಡಬಹುದು ಅಥವಾ ಇಲ್ಲಿ ಕೂಡ ಹುಡುಕಬಹುದು. ಆ ವ್ಯಕ್ತಿಯ ಚಾಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರಿಗೆ ನೀವು ಸಂದೇಶನ ಕಳ್ಸೋಕ್ಕೆ ಅಥವಾ ಬೇರೆ ಬೇರೆ ವಿಡಿಯೋಗಳನ್ನ, ಇಮೇಜ್ಗಳನ್ನ ಕಳ್ಸೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ಇಲ್ಲವಾದಲ್ಲಿ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮೇಲ್ಗಡೆ ನೀವು ಅವ್ರ ಹೆಸರನ್ನು ಸರ್ಚ್ ಮಾಡಿದ್ರೆ ಇಲ್ಲಿ ಕಾಣುತ್ತೆ. ನಾನು ಈಗ ಶಿಕ್ಷಣ ಅನ್ನೋದ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ತದನಂತರ ಸಂದೇಶನ ಕಳ್ಸೋಕ್ಕೆ ಕೆಳಗಡೆ ಮೆಸೇಜ್ ಟೆಕ್ಸ್ಟ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೀಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಅಲ್ಫಾಬೆಟ್ಸು ಇದೆ, ಸಂಖ್ಯೆಗಳಿದೆ, ಹಾಗೆಯೇ ನಿಮಗೆ ಒನ್ ಟೂ ತ್ರೀ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ಪೆಷಲ್ ಕ್ಯಾರೆಕ್ಟರ್ ಕೂಡ ಸಿಗುತ್ತೆ. ಮೆಸೇಜ್ ಕಳ್ಸೋಕ್ಕೆ ಇಲ್ಲಿ ನೀವು ಟೈಪ್ ಮಾಡಬಹುದು. ಟೈಪ್ ಮಾಡಿ ಪಕ್ಕದಲ್ಲಿ ಕಾಣುವಂಥ ಏರೋ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದ್ರೆ ಮೆಸೇಜ್ ಹೋಗುತ್ತೆ. ಹಾಯ್ ಗುಡ್ ಮಾರ್ನಿಂಗ್ ಅಂತ ಮೆಸೇಜನ್ನು ಕಳಿಸಿದಿರಿ, ಆದರೆ ಈ ಮೆಸೇಜ್ ಹೋಗಿಲ್ಲ. ಅದರ ಅರ್ಥ ಪಕ್ಕದಲ್ಲಿ ಕಾಣುವಂತಹ ಗಡಿಯಾರದ ಚಿಹ್ನೆ ಏನು ಕಾಣ್ತಿದೆಯೋ ಚಿಕ್ಕ ಐಕಾನು, ನಿಮ್ಮ ವಾಟ್ಸಪ್ಪಿಂದ ಮಾಹಿತಿ ಬೇರೆಯವರಿಗೆ ಹೋಗಿಲ್ಲ ಅನ್ನುವಂಥದ್ದು ಅದು ಸೂಚನೆ ಕೊಡುತ್ತೆ. ಅದರ ಅರ್ಥ ನಿಮ್ಮ ಇಂಟರ್ನೆಟ್ ಆಫ್ ಆಗಿರಬಹುದು, ಒಂದ್ಸರಿ ಪರಿಶೀಲಿಸಿ. ಅಥವಾ ಕೆಲವು ಸಂದರ್ಭಗಳಲ್ಲಿ ಇಂಟರ್ನೆಟ್ ಸ್ಲೋ ಇದ್ದಾಗ ಈ ಚಿಹ್ನೆ ನಿಮಗೆ ಕಾಣುತ್ತೆ. ಮೊದಲನೇದಾಗಿ ಇಂಟರ್ನೆಟ್ ಆನ್ ಇದೆಯಾ ಅಂತ ನೋಡೋಣ. ಇಂಟರ್ನೆಟ್ ಆಫ್ ಇದೆ. ಇಂಟರ್ನೆಟ್ ಒಂದ್ಸರಿ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ ತಕ್ಷಣ ಈ ಚಿಹ್ನೆ ಬದಲಾಯಿತು. ಅದರ ಅರ್ಥ ನಿಮ್ಮ ವಾಟ್ಸಪ್ಪಿಂದ ಸಂದೇಶ ಈ ವ್ಯಕ್ತಿಗೆ ಹೋಗಿದೆ. ಈಗ ಅವ್ರಿಗಿನ್ನೂ ತಲುಪಿಲ್ಲ. ಅದರ ಅರ್ಥ ಅವರು ಇಂಟರ್ನೆಟ್ ಆಫ್ ಮಾಡ್ಕೊಂಡಿರಬಹುದು ಅಥವಾ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರಬಹುದು ಅಥವಾ ನೆಟ್ವರ್ಕ್ ಇಲ್ದಿರೋ ಕ್ಷೇತ್ರದಲ್ಲಿ ಇರಬಹುದು. ಹಾಗಾಗಿ ಇದು ನಿಮ್ಮ ಫೋನಿಂದ ಆಲ್ರೆಡಿ ಎಸ್ ಎಮ್ ಎಸ್ ಹೋಗಿದೆ. ಈಗ ಒಂದ್ಸರಿ ಅವರ ಇಂಟರ್ನೆಟ್ ಆನ್ ಮಾಡಿದ್ರೆ ಇಲ್ಲಿ ಡಬಲ್ ಟಿಕ್ ಬರುತ್ತೆ. ಡಬಲ್ ಟಿಕ್ ಬಂದರೆ ಅವರಿಗೆ ಅವರ ವಾಟ್ಸಪ್ ನಂಬರ್ಗೆ ಈ ಮಾಹಿತಿ ಅಥವಾ ಈ ಒಂದು ಟೆಕ್ಸ್ಟು ತಲುಪಿದೆ ಅಂತ. ಆದರೆ ಇನ್ನೂ ನೋಡಿಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಅವರು ಒಂದ್ಸರಿ ಈ ಟೆಕ್ಸ್ಟನ್ನು ನೋಡಿದ್ರೆ ಪಕ್ಕದಲ್ಲಿ ಕಾಣುವಂತಹ ಚಿಹ್ನೆ ಡಬಲ್ ಟಿಕ್ ಕಲರ್ ಬದಲಾಗತ್ತೆ. ಅದು ಹೇಗೆ ಅಂತ ನೋಡೋಣ. ಈಗ ನಿಮ್ಮ ಸಂದೇಶ ಅವರು ಓದಿದ್ದಾರೆ ಅಥವಾ ನೋಡಿದ್ದಾರೆ ಅದರ ಅರ್ಥ. ಇದು ಒಂದು ವಿಧಾನ. ಆದರೆ ಮೆಸೇಜ್ ಕಳಿಸುವಂಥದ್ದು ನೀವು ವಾಯ್ಸ್ ಟು ಟೆಕ್ಸ್ಟು ಮಾಡ್ಬೋದು ಅಥವಾ ವಾಯ್ಸ್ ರೆಕಾರ್ಡ್ ಕೂಡ ಮಾಡಿ ಕಳಿಸ್ಬೋದು. ವಾಯ್ಸಿಂದ ಟೆಕ್ಸ್ಟ್ ರೂಪದಲ್ಲಿ ಕಳ್ಸೋಕ್ಕೆ ಕೆಳಗಡೆ ಕಾಣುವಂತಹ ಮೈಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಹಾಯ್ ಗುಡ್ ಮಾರ್ನಿಂಗ್ ಹೀಗೂ ಕೂಡ ಕಳಿಸ್ಬೋದು. ಹಾಗೆಯೇ ನಿಮಗೆ ಟೆಕ್ಸ್ಟ್ ಕಳ್ಸೋಕ್ಕಾಗಿಲ್ಲ ಅಂದರೆ ನೀವೇ ನಿಮ್ಮ ವಾಯ್ಸನ್ನು ರೆಕಾರ್ಡ್ ಮಾಡಿ ಕಳಿಸ್ಬೋದು. ಅದು ಹೇಗೆ ಅಂದರೆ, ಮೆಸೇಜ್ ಟೆಕ್ಸ್ಟ್ ಬಾಕ್ಸ್ ಪಕ್ಕ ಕಾಣುವಂಥ ಮೈಕ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಇದು ನಿಮ್ಮ ವಾಯ್ಸ್ ರೆಕಾರ್ಡ್ ಮಾಡ್ತಿದೆ. ನಮಸ್ಕಾರ, ಹೇಗಿದ್ದೀರಿ? ಇದು ಈ ವಾಯ್ಸ್ ರೆಕಾರ್ಡ್. ಟೆಕ್ಸ್ಟ್ ಬರೆಯೋಕ್ಕೆ ಬರಲ್ಲ ಅಥವಾ ಟೆಕ್ಸ್ಟ್ ಟೈಪ್ ಮಾಡೋಕ್ಕೆ ಬರಲ್ಲ ಅಂದರೆ ಸೀದಾ ನೀವು ನಿಮ್ಮ ಧ್ವನಿಯನ್ನು ರೆಕಾರ್ಡ್ ಮಾಡುವ ಮೂಲಕ ಕೂಡ ಕಳಿಸ್ಬಹುದು. ಹಾಗೆಯೇ ಇಲ್ಲಿ ಕೆಲವು ಐಕಾನ್ಸ್ಗಳಿದೆ, ಅದರ ಅರ್ಥ ಇಮೋಜಿಸ್ ಇದೆ ಪಕ್ಕದಲ್ಲಿ, ಇಮೋಜಿಸ್ ಕೂಡ ನೀವು ಬಳಸಬಹುದು. ವಾಟ್ಸಪ್ನಲ್ಲಿ ಕಳಿಸಿರುವಂಥ ಟೆಕ್ಸ್ಟ್ ಮೆಸೇಜ್ಗಳನ್ನು ಗರಿಷ್ಠ ಐದು ನಿಮಿಷದಲ್ಲಿ ವಾಪಸ್ ಎಡಿಟ್ ಮಾಡೋಕ್ಕೆ ಕೂಡ ಅವಕಾಶ ಇರುತ್ತೆ. ಉದಾಹರಣೆಗೆ ನೀವು ಕಳಿಸಿರುವಂಥ ಟೆಕ್ಸ್ಟ್ ಮೆಸೇಜ್ ತಪ್ಪಾಗಿ ಕಳಿಸಿದರೆ ಅವ್ರಿಗೆ ಅದು ತಲುಪಿ ಅವರು ನೋಡಿದರೂ ಕೂಡ ಗರಿಷ್ಠ ಐದು ನಿಮಿಷದಲ್ಲಿ ಆ ಟೆಕ್ಸ್ಟಲ್ಲಿ ಆಗಿರುವಂಥ ತಪ್ಪನ್ನು ಅಥವಾ ಇನ್ನೂ ಸರಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಗರಿಷ್ಠ ಐದು ನಿಮಿಷ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋದಾದರೆ, ನೀವು ಕಳಿಸಿರುವಂಥ ಟೆಕ್ಸ್ಟ್ ಮೆಸೇಜ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ತದನಂತರ ಮೇಲ್ಗಡೆ ಕಾಣುವಂಥ ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡಿದ್ರೆ ಮೂರನೇ ಆಪ್ಷನ್ ಎಡಿಟ್ ಅಂತ ಬರುತ್ತೆ. ಇಲ್ಲಿ ಟೆಕ್ಸ್ಟ್ ಕಳಿಸಿರೋದನ್ನು ಪುನಃ ನೀವು ಸರಿ ಮಾಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಇರುತ್ತೆ. ಹಾಗೆಯೇ ಇಡೀ ಟೆಕ್ಸ್ಟ್ ಮೆಸೇಜನ್ನು ತೆಗೆದು ನೀವು ಬೇರೆ ಏನಾದರೂ ಬರಿತೀನಿ ಅಂದರೂ ಕೂಡ ಅವಕಾಶ ಇರುತ್ತೆ. ಬರೆದಾದಮೇಲೆ ಪಕ್ಕದಲ್ಲಿ ಕಾಣುವಂಥ ಎರೋ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಟೆಕ್ಸ್ಟ್ ಮೆಸೇಜ್ ಎಡಿಟ್ ಆಗಿ ಅವ್ರಿಗೆ ಹೋಗುತ್ತೆ. ಇದು ಕಳಿಸಿರೋದು ತಪ್ಪು ಅಂತ ಗೊತ್ತಾದರೆ ಅಥವಾ ಈ ಟೆಕ್ಸ್ಟ್ ಮೆಸೇಜ್ ಬೇರೆಯವರಿಗೆ ಹೋಗಿದೆ ಅಂತ ಗೊತ್ತಾದರೆ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ನಿಮಗೆ ಇಲ್ಲಿ ಡಿಲೀಟ್ ಅಂತ ಒಂದು ಬಟನ್ ಇದೆ ಮೇಲ್ಗಡೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮೂರು ಆಪ್ಷನ್ ಬರುತ್ತೆ. ಡಿಲೀಟ್ ಫಾರ್ ಎವ್ರಿ ಒನ್ ಅಂದರೆ ನೀವು ಕಳಿಸಿರೋ ವ್ಯಕ್ತಿಗೆ ಏನು ಕಳಿಸಿದ್ದೀರಿ ಅಲ್ಲಿ ಡಿಲೀಟ್ ಫಾರ್ ಎವ್ರಿ ಒನ್ ಅಂತ ಕೊಡ್ಬೋದು. ನಿಮ್ಮ ವಾಟ್ಸಪ್ಪಲ್ಲಿ ಮತ್ತು ಅವ್ರ ವಾಟ್ಸಪ್ಪಲ್ಲಿ ಈ ಮೆಸೇಜ್ ಡಿಲೀಟ್ ಆಗುತ್ತೆ. ಅದಲ್ಲಿ ಎರಡನೇ ಆಪ್ಷನ್ ಕೊಟ್ಟರೆ ಡಿಲೀಟ್ ಫಾರ್ ಮೀ ಅಂದರೆ ನಿಮ್ಮ ವಾಟ್ಸಪ್ಪಲ್ಲಿ ಮಾತ್ರ ಡಿಲೀಟ್ ಆಗುತ್ತೆ, ನೀವು ಕಳಿಸಿರೋರು ವಾಟ್ಸಪ್ಪಲ್ಲಿ ಡಿಲೀಟ್ ಆಗಲ್ಲ. ಕ್ಯಾನ್ಸಲ್ ಅಂದರೆ ಆ ಆಪ್ಷನಿಂದ ಆಚೆ ಬರ್ತೀರಿ. ಈಗ ಲಾಂಗ್ ಪ್ರೆಸ್ ಮಾಡಿ ಡಿಲೀಟ್ ಫಾರ್ ಎವ್ರಿ ಒನ್ ಅಂತ ಕೊಟ್ಟಾಗ ನಿಮ್ಮ ವಾಟ್ಸಪ್ಪಲ್ಲಿ ಮತ್ತು ಅವರ ವಾಟ್ಸಪ್ಪಲ್ಲಿ ಡಿಲೀಟ್ ಆಗಿದ್ದು ನೋಡಬಹುದು. ಎಡಿಟ್ ಆಪ್ಷನ್ ಟೆಕ್ಸ್ಟ್ಗಳಿಗೆ ಮಾತ್ರ ಇರುತ್ತೆ, ಇಮೇಜ್ ಮತ್ತು ವೀಡಿಯೋಗಳಿಗೆ ಬೇರೆ ಫೈಲ್ಗಳಿಗೆ ಇದು ಅನ್ವಯ ಆಗಲ್ಲ. ಹಾಗೆಯೇ ಡಿಲೀಟ್ ಆಲ್ ಅಥವಾ ಡಿಲೀಟ್ ಫಾರ್ ಮೀ ಅಂತ ಏನು ಆಪ್ಷನ್ ನಾವು ನೋಡಿದ್ವಿ, ಅದು ಎಲ್ಲ ರೀತಿಯಾದಂತಹ ಟೆಕ್ಸ್ಟ್ ಮೆಸೇಜ್, ವಿಡಿಯೋಗಳಿಗೆ, ಆಡಿಯೋಗಳಿಗೆ ಅಥವಾ ಇನ್ನಿತರೆ ಫೈಲ್ಗಳಿಗೆ ಅನ್ವಯ ಆಗುತ್ತೆ.